ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕಲಾ. ಇವತ್ತಿನ ವಿಡಿಯೋದಲ್ಲಿ ಬೋಂಡ ಮಾಡ್ತಾಯಿದ್ದೀನಿ. ಈ ಬೋಂಡ ಅಂದರೆ ಈ ಚಳಿಗಾಲದಲ್ಲಿ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ. ಎಲ್ಲಿ ನೋಡಿದ್ರು ನಾವು ರೋಡ್ ಸೈಡಲ್ಲೆಲ್ಲ ಹೋಗ್ತಾಯಿದ್ರೆ ಎಲ್ಲನ ಬೋಂಡ ಸ್ಮೆಲ್ಲೆಲ್ಲ ಬರ್ತಾ ಇರ್ತದೆ, ತುಂಬಾ ಇಷ್ಟ ಆಗುತ್ತೆ. ಆ ಟೈಮಲ್ಲೆಲ್ಲ ತಿನ್ನಬೇಕು ಅಂತ ಅನಿಸುತ್ತೆ. ಆದಷ್ಟು ನಾನು ಮನೆಯಲ್ಲೇ ತಿನ್ನೋದಕ್ಕೆ ಮಾಡಿಬಿಟ್ಟು ತಿನ್ನೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇವತ್ತು ಬೋಂಡಕ್ಕೆ ನೋಡಿ ಹೀಗೆ ಈರುಳ್ಳಿ, ಕ್ಯಾರೆಟು ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಡಲೆ ಬೀಜನ ಹಾಕಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಬಜ್ಜಿಗೆ ಮಾತ್ರ ಹಾಕ್ತಾಯಿದ್ದೆ, ಈ ಥರ ಬೋಂಡಕ್ಕೆಲ್ಲ ಹಾಕಿರಲಿಲ್ಲ. ನೋಡೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡಿ ನೋಡಿದೆ, ತುಂಬಾ ಇಷ್ಟ ಆಯಿತು. ಬನ್ನಿ ಯಾಕೆ ನಿಮ್ಗೆ ತೋರಿಸ್ಬಾರ್ದು ಅಂತ ಅಂದ್ಬಿಟ್ಟು ನಾನು ಇವತ್ತಿನ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ತುಂಬ ತಡ ಯಾಕೆ ಮಾಡೋದು, ಯಾವ ರೀತಿ ತುಂಬ ಸಿಂಪಲ್ಲಾಗಿ ಬೋಂಡನ ಮನೆಯಲ್ಲಿ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ನೋಡಿ, ಈಗೆಲ್ಲ ಕಾಂಗ್ರೆಸ್ ಕಡಲೆ ಬೀಜ ಎಲ್ಲ ಹಾಕ್ಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ, ಹೆಲ್ತಿಯಾಗೂ ಇರುತ್ತೆ. ಯಾವ ರೀತಿ ನಾವು ಬೋಂಡ ಮಾಡೋದು ಅಂತ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ಮೊದಲು ಒಂದು ಪಾತ್ರೆಗೆ ಕಡಲೆ ಹಿಟ್ಟನ್ನು ಜರಡಿ ಇಟ್ಕೊಂಡು ಹಾಕ್ಕೊತಾ ಇದ್ದೀನಿ. ಆದಷ್ಟು ಗಂಟುಗಳಿಲ್ಲದಾಗೆ ನಾವು ಹೊಸದಾಗಿ ತೊಗೊಂಬಂದಿದ್ರು ಒಂದು ಸ್ವಲ್ಪ ಜರಡಿ ಇಟ್ಕೊಂಬಿಟ್ರೆ ಗಂಟುಗಳೆಲ್ಲ ಅಲ್ಲೇ ಒಡೆದೋಗ್ಬಿಡುತ್ತೆ. ಹಾಗಾಗಿ ಜರಡಿ ಇಟ್ಕೊಂಡೆ ಹಾಕ್ಕೊಬೇಕಾಗುತ್ತೆ. ಜೊತೆಗೆ ಒಂದು 3ರಿಂದ 4 ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕಿದ್ರೆ ಕ್ರಿಸ್ಪಿಯಾಗಿ ಬರುತ್ತೆ, ಅದಕ್ಕೋಸ್ಕರ ಹಾಕ್ಕೊಳೋದು. ಬೋಂಡ ಅಂದಿದ ತಕ್ಷಣ ಸಬ್ಸಿಗೆ ಸೊಪ್ಪು ಮೇನ್ ಇದ್ದೇ ಇರುತ್ತೆ. ಹಾಗಾಗಿ ನಾನೊಂದು ಸಣ್ಣ ಕಟ್ಟು ಸಬ್ಸಿಗೆ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಒಂದು 3ರಿಂದ 4 ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಖಾರಕ್ಕೆ ಬೇಕಾದಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಆದಷ್ಟು ಹಸಿಮೆಣ್ಸಿನ್ಕಾಯಿ ಇದ್ದರೆ ಹಾಕ್ಕೊಳ್ಳಿ, ಅದೇನೇ ಬೆಟರು. ಒಣಮೆಣ್ಸಿನ್ಕಾಯಿ ಇದ್ದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಅಜ್ವೈನ್ ಹಾಕ್ಕೊತಾ ಇದ್ದೀನಿ. ಅಜ್ವೈನ್ ಹಾಕೋದ್ರಿಂದ ಒಂದು ಸ್ವಲ್ಪ ಜೀರ್ಣ ಎಲ್ಲ, ನಾವು ಒಂದಕ್ಕಿಂತ ಜಾಸ್ತಿ ತಿಂತೀವಲ್ಲ, ಜೀರ್ಣ ಎಲ್ಲ ಚೆನ್ನಾಗಾಗುತ್ತೆ. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಸೇರಿಸ್ಕೊಂಡಿದ್ದೀನಿ. ಅದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾವು ಬೋಂಡ ಅಂದಿದ ತಕ್ಷಣವೇ ಯಾವಾಗಲೂ ಒಂದು ಸ್ವಲ್ಪ ಸೋಡಾ ಹಾಕ್ಕೊಂಡ್ಲೇಬೇಕಾಗುತ್ತೆ, ಇಲ್ಲಾಂದರೆ ಗಟ್ಟಿಗಾಗ್ಬಿಡುತ್ತೆ, ಸ್ಮೂತಾಗೆಲ್ಲ ಆಗೋದಿಲ್ಲ, ಉಬ್ಬೋದಿಲ್ಲ. ಅದಕ್ಕೋಸ್ಕರ ನಾವು ಬೋಂಡಕ್ಕೆ ಯಾವಾಗಲೂ ಒಂದು ಸ್ವಲ್ಪ ಸೋಡಾ ಹಾಕ್ಕೊಬೇಕು. ನಾನು ಸ್ವಲ್ಪ ಹಾಕ್ಕೊತೀನಿ. ಜೊತೆಗೆ ಒಂದೇ ಒಂದು ಸ್ವಲ್ಪ ಪುದೀನ ಹಾಕ್ಕೊಂಡು ನೀಟಾಗಿ ಈಗ ಇಲ್ಲಿ ಹಾಕಿರೋ ಪದಾರ್ಥಗಳೆಲ್ಲ ಹಿಟ್ಟಿಗೆ ಒಂದು ಸ್ವಲ್ಪ ಹೊತ್ತಾಗಿ ನಾನು ಒಣ ಹಿಟ್ಟಲ್ಲಿ ಒಂದು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ನೀರು ಹಾಕ್ಬಿಟ್ರು ನಾವಾಗ ಎಣ್ಣೆಗೆ ಹಾಕಿದ್ರೆ ಶೇಪೆಲ್ಲ ಕರೆಕ್ಟಾಗಿ ಬರೋದಿಲ್ಲ, ಆಕಾರ ಎಲ್ಲ ನಾವು ಯಾವ ಆಕಾರ ಹಾಕಿರ್ತೀವೋ ಆ ಆಕಾರ ಎಲ್ಲ ಬರೋದಿಲ್ಲ. ಹಾಗಾಗಿ ತುಂಬ ಗಟ್ಟಿಯಾಗಿ ಕಲಿಸ್ಕೊಂಬೇಡಿ, ಒಳಗಡೆ ಎಲ್ಲ ಬೇಯೋದಿಲ್ಲ, ಗಂಟು ಗಂಟಾಗಿ ಇದ್ಬಿಡುತ್ತೆ. ನೋಡಿಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಬೇಕಾಗುತ್ತೆ. ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಯಾವಾಗಲೂ ಮನೇಲೇ ಮಾಡ್ಕೊಳೋದು. ಒಂದು ಸ್ವಲ್ಪ ಲೇಟಾದರೂ ಪರವಾಗಿಲ್ಲ ಅಂತಂದ್ಬಿಟ್ಟು ನಾನು ಮನೇಲೇ ಮಾಡಿಬಿಟ್ಟು ಹಾಕ್ಕೊಳೋದು. ನೀವು ಯಾವ್ದು ಮನೆಯಿಂದ ಮಾಡ್ಕೊತೀರೋ ಇಲ್ಲ ಹೊರಗಡೆಯಿಂದ ತೊಗೊಂಬಂದು ಹಾಕೊತೀರೋ ಹಾಕ್ಕೊಳ್ಳಿ. ಅದು ಹಾಕ್ಕೊಂಡಾದ್ಮೇಲೆ ನೀಟಾಗಿ ಎಲ್ಲನ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೋಡಿ, ಈ ಹಿಟ್ಟಿನ ಅದಕ್ಕೆ ನಾವು ಬೋಂಡದ ಹಿಟ್ಟನ್ನು ಕಲಿಸ್ಕೊಂಡ್ರೆ ಅದು ನೀರು ಥರನೂ ಆಗಿರೋದಿಲ್ಲ, ಮತ್ತು ಗಂಟುಗಳು ಒಳಗಡೆ ಗಂಟು ಆಗಿರೋದಿಲ್ಲ. ನೋಡಿ, ನಾವನ್ನು ಎತ್ತುತ್ತಾ ಇದ್ದೀನಿ, ಒಂದು ಸ್ವಲ್ಪ ನೀರು ಥರ ಏನಾದರೂ ಬೀಳ್ತಾ ಇದೆಯಾ, ಆ ಥರ ಆಗಬಾರ್ದು. ಹಾಗಾಗಿ ಆ ಥರ ಕಲಿಸ್ಕೊಳ್ಳಿ ನೀವು. ಒಂದು ಅರ್ಧ ಗಂಟೆ ಇದು ಹಿಟ್ಟು ನೆನೆಯೋದಕ್ಕೆ ಬಿಟ್ಟಾದಮೇಲೆ ಇವಾಗ ಎಣ್ಣೆ ಕಾದಾದಮೇಲೆ ಒಂದೊಂದೇ ಉಂಡೆಗಳ್ನ ಸಣ್ಣ ಸಣ್ಣ ಉಂಡೆಗಳ್ನ ಹಾಕ್ಕೊತಾ ಇದ್ದೀನಿ. ನಿಮಗಿನ್ನ ದಪ್ಪ ಬೇಕು ಅಂದರೆ ದಪ್ಪದಾಗ ಹಾಕ್ಕೊಳ್ಳಿ, ಸಣ್ಣ ಬೇಕು ಅಂದರೆ ಸಣ್ಣದಾಗಿ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಒಂದು ಸ್ವಲ್ಪ ಹಿಟ್ಟನ್ನು ಎತ್ಕೊಂಡು ಒಂದು ಸ್ವಲ್ಪ ಹಾಗೆ ಕೈಯಲ್ಲೇ ಉಂಡೆ ಮಾಡಿಕೊಂಡು ಬೆಳ್ಳುಗಳಲ್ಲಿ ಉಂಡೆ ಮಾಡಿಬಿಟ್ಟು ಎಣ್ಣೆಗೆ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆಗೆ ಎಸಿಬಿಡಿ, ಹಾಗೇನೆ ನಿಧಾನಕ್ಕೆ ಬಿಡಿ, ಎಸ್ತ್ರೆಲ್ಲನ ಸಿಡಿಯುತ್ತೆ. ಒಬ್ಬೊಬ್ಬರು ಫಸ್ಟ್ ಟೈಮ್ ಮಾಡೋರೆಲ್ಲನ ಭಯ ಅಂತ ಅಂದ್ಬಿಟ್ಟು ದೂರದಿಂದಲೇ ಹಾಕಕ್ಕೆ ಹೋಗ್ತಾರೆ, ಆ ಥರ ಹಾಕಕ್ಕೆ ಹೋಗಬೇಡಿ. ಆದಷ್ಟು ಮಧ್ಯಮ ಉರಿ ಇಟ್ಕೊಂಡು ನಾವು ಬೋಂಡಗಳನ್ನೆಲ್ಲ ಬೇಯಿಸ್ಕೊಂಡ್ರೆ ಅವಾಗ ನೀಟಾಗಿ ಒಳಗಡೆ ಎಲ್ಲ ಹದವಾಗಿ ಬೇಯುತ್ತೆ. ನಾವು ಉರಿ ಜಾಸ್ತಿ ಇಟ್ಬಿಟ್ರೆ ಮೇಲ್ಗಡೆ ಎಲ್ಲ ಸೀದೋದಂಗೆ ಆಗುತ್ತೆ, ಒಳಗಡೆ ಎಲ್ಲ ಬೆಂದಿರೋದಿಲ್ಲ. ಮತ್ತು ಉರಿ ಸಣ್ಣ ಇಟ್ಕೊಂಡು ಚೆನ್ನಾಗಿ ಎಣ್ಣೆ ಎಲ್ಲ ಕುಡ್ಕೊಂಬಿಟ್ಟು ಅದು ಬೆಂದ್ರೂ ಸಹ ಜಾಸ್ತಿ ಎಣ್ಣೆ ಕುಡ್ಕೊಂಡಿರುತ್ತಲ್ವ, ನಾವು ತಿನ್ಬೇಕಾದ್ರೆಲ್ಲ ನಾವು ಎಣ್ಣೆ ಎಣ್ಣೆ ಎಲ್ಲ ಹಾಗೇ ಇರುತ್ತೆ. ಹಾಗಾಗಿ ಮಧ್ಯಮ ಉರಿ ಇಟ್ಕೊಂಡೆ ಚೆನ್ನಾಗಿ ನಾವು ಬೇಯಿಸ್ಕೊಬೇಕಾಗುತ್ತೆ. ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಂತಂದ್ಬಿಟ್ಟು ಆ ರೀತಿ ನಾನು ಹೇಳಿದ್ನಲ್ಲ ಅದೇ ರೀತಿ ಅಷ್ಟು ಹದವಾಗಿ ಕಲಿಸ್ಕೊಳ್ಳಿ. ಒಂದು 3ರಿಂದ 4 ನಿಮಿಷ ಬೇಕಾಗುತ್ತೆ ಬೇಯೋದಕ್ಕೆ. ನಾನು ಇಷ್ಟು ಹಾಕಿರೋದು, ನೀವು ಜಾಸ್ತಿ ಹಾಕ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಯಾಕೆಂತಂದರೆ ನಾನು ಇಲ್ಲೊಂದು 10ರಿಂದ 12 ಮಾತ್ರ ಹಾಕಿರೋದು. ಒಂದು ಅರ್ಧ ಲೀಟ್ರ್ ಎಣ್ಣೆ ಒಳಗಡೆ ಕರಿತಾ ಇದ್ದೀನಿ. ನೋಡಿ, ಈ ಕಲರೆಲ್ಲ ಚೆನ್ನಾಗಿ ಬೆಂದಿದೆಯಲ್ವ, ನೋಡಿ ನೋಡಿದ್ರೆ ಗೊತ್ತಾಗುತ್ತೆ ಈ ಕಲರ್ ಇಷ್ಟು ಕಲರ್ ಬರಬೇಕಾಗುತ್ತೆ. ಇದನ್ನು ಈಗ ಎಣ್ಣೆಯಿಂದ ಎತ್ಬಿಟ್ಟು ಟಿಶ್ಯೂ ಪೇಪರ್ ಮೇಲೆ ಸೇರಿಸ್ಕೊತಾ ಇದ್ದೀನಿ. ಆದಷ್ಟು ನಾವು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಡಿದ್ರೆ ಉಳಿದಿದ್ದ ಎಣ್ಣೆ ಎಲ್ಲನ ಆ ಪೇಪರ್ಗೆಲ್ಲ ಅಂಟ್ಕೊಳ್ಳುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ಈಸಿಯಾಗಿ ಸಿಂಪಲ್ಲಾಗಿ ನಾವು ಬೋಂಡನ್ನು ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ಮನೇಲಿಗಳಲ್ಲಿ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಆದಷ್ಟು ನಾವು ಏನೇ ತಿನ್ನಬೇಕಾಗಲಿ ನಾವು ಹೊರಗಡೆಯಿಂದ ಜಾಸ್ತಿ ತೊಗೊಂಬಂದು ತಿನ್ನೋದಕ್ಕೆ ಟ್ರೈ ಮಾಡಬಾರ್ದು. ನಮಗೆ ಗೊತ್ತಿರೋದನ್ನೆಲ್ಲ ಮನೇಲೇ ಮಾಡ್ಕೊಬೇಕು, ಗೊತ್ತಿಲ್ಲದೆಲ್ಲನೂ ಅಷ್ಟೇ ಕಲ್ತ್ಕೊಬೇಕಾಗುತ್ತೆ. ಹೊರಗಡೆಯಿಂದ ಕರ್ದಿರೋ ಐಟಮ್ಗಳು ತಂದು ತಿಂದರೆ ಎಷ್ಟು ಆರೋಗ್ಯ ಅಂತ ಅಂದ್ಬಿಟ್ಟು ನಿಮಗೇನೆ ಗೊತ್ತಿರುತ್ತೆ. ಈಗ ಬೋಂಡ ಮಾಡಿದ್ದೀನಲ್ವ, ಇದಕ್ಕೆ ಈರುಳ್ಳಿ, ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಮಧ್ಯದಲ್ಲಿ ಈ ರೀತಿ ಓಪನ್ ಮಾಡಿಬಿಟ್ಟು ಒಂದು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು, ತುಂಬ ಜಾಸ್ತಿ ಹಾಕೋಕೆ ಹೋಗಬೇಡಿ. ಒಂದು ಸ್ವಲ್ಪ ಕ್ಯಾರೆಟು ಮತ್ತು ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಅದ್ರ ಮೇಲೆ ಕಡಲೆ ಬೀಜನ ಹಾಕ್ಕೊಬೇಕಾಗುತ್ತೆ. ಇದೇ ರೀತಿ ಎಲ್ಲನ ಒಂದು 3ರಿಂದ 4, ಒಂದು 5-6 ತಿಂದಿರ್ತೀವಲ್ಲ, ತಿಂತೀವಲ್ಲ, ಅದಕ್ಕೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಮಗೆ ಬೇಕು ಅಂತಂದರೆ ಅವ್ರು ಬಂದಾಗ ಹಾಕ್ಬಿಟ್ಟು ಕೊಡಬೇಕಾಗುತ್ತೆ. ಯಾಕೆಂತಂದರೆ ಇದನ್ನು ಹಂಗೆ ಹಾಕಿಟ್ಬಿಟ್ರೆ ಒಂದು ಸ್ವಲ್ಪ ಎಲ್ಲ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಮತ್ತು ನಾವು ಕರ್ದಿರೋ ಐಟಮ್ ಒಂದಕ್ಕಿಂತ ಜಾಸ್ತಿ ತಿಂತೀವಲ್ಲ, ಈ ರೀತಿ ಹಸಿ ತರಕಾರಿಗಳನ್ನ ತಿಂದರೆ ಒಂದು ಸ್ವಲ್ಪ ಜೀರ್ಣನೂ ಚೆನ್ನಾಗಾಗುತ್ತೆ, ಅದಕ್ಕೋಸ್ಕರ ಮಾಡಿಕೊಡೋದು. ಮತ್ತು ರುಚಿನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ನೋಡಿ, ಎಲ್ಲದಕ್ಕೂ ಅಷ್ಟೇ ತುಂಬ್ಕೊತಾ ಇದ್ದೀವಿ. ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಅದ್ರ ಮೇಲೆ ಒಂದು 3ರಿಂದ 4 ಕಾಂಗ್ರೆಸ್ ಕಡಲೆ ಬೀಜ ಅಂತ ಇರುತ್ತಲ್ಲ, ಆ ಕಡಲೆ ಬೀಜನ ಹಾಕ್ಕೊಟ್ಬಿಟ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಅದ್ರ ರುಚಿನೇ ಬೇರೆ. ನೋಡಿ, ನೀವು ನಿಮ್ಮ ಮನೇಲಿ ಬೋಂಡ ಮಾಡಿದಾಗೆಲ್ಲ ಈ ರೀತಿ ಮಾಡಿ ಟ್ರೈ ಮಾಡಿ, ತುಂಬಾ ರುಚಿನೂ ಚೆನ್ನಾಗಿರುತ್ತೆ, ಆರೋಗ್ಯವೂ ಚೆನ್ನಾಗಿರುತ್ತೆ. ಅದಕ್ಕೆ ಹೇಳಿದ್ದು ಜೀರ್ಣನೂ ಚೆನ್ನಾಗಾಗುತ್ತೆ ಇದೆಲ್ಲ ಹಸಿ ತರಕಾರಿಗಳನ್ನ ತಿನ್ನೋದ್ರಿಂದ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ಇಷ್ಟ ಆಗಿದ್ದರೆ KALA TV Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಫುಲ್ಲು ವಾಚ್ ಮಾಡಿ. ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದಾರೋ ಅವ್ರಿಗೂ ನಾನು ತುಂಬ ಹೃದಯದ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮೂಲಕ ವ್ಯಕ್ತಪಡಿಸಿ, ಹೇಗೆ ಬಂದಿದೆ ವಿಡಿಯೋ ಅಂತಂದ್ಬಿಟ್ಟು. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗೋಣ. Thank you friends.